ನಮಸ್ಕಾರ. ಇಂದಿನ ವಿಶೇಷ ಕಾರ್ಯಕ್ರಮ ಮಧ್ಯವಯಸ್ಸಿನ ಮಹಿಳೆಯರಲ್ಲಿ ಕಾಣುವ ದೇಹ ಬದಲಾವಣೆ ಮೆನೋಪಾಸ್ ಬಗ್ಗೆ Bajpe medical and trauma centre ಇಲ್ಲಿನ ಮುಖ್ಯಸ್ಥೆ ಹಾಗೂ ಅದೇ ರೀತಿ ಪ್ರಸೂತಿ ಸ್ತ್ರೀರೋಗ ಮತ್ತು ಬಂಜೆತನ ನಿವಾರಣೆ ತಜ್ಞೆ ಡಾಕ್ಟರ್ ಜೆಸ್ಸಿ ಮಾರಿಯಾ ಗೋವಿಯಸ್ ಡಿಸೋಜಾ ಇವರು ನಮ್ಮೊಂದಿಗಿದ್ದಾರೆ. ಡಾಕ್ಟರ್ ಜೆಸ್ಸಿ, ಇಂದಿನ ಮಾತುಕತೆಗೆ ನಿಮಗೆ ಸ್ವಾಗತ.
ನಿಮಗೂ ಎಲ್ಲರಿಗೂ ನಮಸ್ಕಾರಗಳು.
ಓಕೆ ಡಾಕ್ಟರ್, ಏನಿದು ಮೆನೋಪಾಸ್ ಅಂದ್ರೆ ಏನು?
ಇದು ಮೆನೋಪಾಸ್ ಅಂತ ಹೇಳಿದರೆ ಎಲ್ಲರ ಇದು normal change in the body.
ಹಾ ಹಾ
ಹೇಗೆ ನಾವು ಬೆಳೆದು ಚಿಕ್ಕ ಮಕ್ಕಳಾಗ್ತೇವೆ, ದೊಡ್ಡದಾಗ್ತೇವೆ.
ಹ್ಮ್
ನಾವು ದೊಡ್ಡದಾಗುದು ಅಂತ ಹೇಳ್ತೀರಾ ನೀವು ಹೆಂಗಸರಿಗೆ, ಮಕ್ಕಳಿಗೆ?
ಹಾ ಹಾ ಹೌದೌದು ಹೌದೌದು
ದೊಡ್ಡದಾಗೋದಂದರೆ ನಮ್ಮದು ಪೀರಿಯಡ್ಸ್ ಎಲ್ಲ ಸ್ಟಾರ್ಟ್ ಆಗೋದು, ಒಂದು ಅಡಾಲಸೆಂಟಿಗೆ ಕಾಲಿಡುದು ಮಕ್ಕಳು.
ಹೌದು
ಹಾಗೆ ಈ ಅಡಾಲಸೆನ್ಸ್ ರಿಪ್ರೊಡಕ್ಟಿವ್ ಲೈಫ್ ನಮ್ಮದು ಮೆನೋಪಾಸ್ ತನಕ ಹೋಗ್ತದೆ. ಅಂದರೆ ಅವರಿಗೆ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗ್ತದೆ.
ಹಾ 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 ಹಾ
ಈ ಮೆನೋಪಾಸ್ ಅಂತ ಹೇಳಿದರೆ ಅದು ಮೆನೋಪಾಸ್ ನಿಲ್ಲುದು, ನಮ್ಮದು ಮೆನ್ಸಸ್ ನಿಲ್ಲುವುದನ್ನು ನೋಡು ಹೇಳ್ ಹೇಳ್ತೇವೆ ಮೆನೋಪಾಸ್ ಅಂತ.
ಓಕೆ ಹಾ ಹಾ ನಿಲ್ಲುವನ್ ಸೊ ಮೆನ್ಸಸ್ ನಿಲ್ಲುವುದನ್ನ ಪಾಸ್ ಕೊಡೋದನ್ನ ಅದಕ್ಕೆ menopause.
Menopause ಅಂತ ಇಟ್ಟಿದ್ದಾರೆ.
Okay okay okay
men ಓ ಪಾಸ್ ಅಲ್ಲ, <laughs> ಇದು menopause ಅಂತ.
<laughs> yeah
ನಾವು ಮಾತ್ರ ತಮಾಷೆ ಮಾಡ್ತಾ ಇರ್ತೀವಿ, ಈ ಗಂಡಸರಿಗೂ ಉಂಟು ಮೆನೋಪಾಸ್ ಅಂತ.
ಹಾ ಕರೆಕ್ಟ್ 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 ಹೌದೌದು ಹೌದು
ನಮಗೆ ಮಾತ್ರ ಅಲ್ಲ, ಅವರು ಸಹ ಕಿರ್ಕಾಕ್ತಾರೆ. <laughs> ಮಾತ್ರ ಅವರದು ಡೆಸಿ ಡಯಾಗ್ನೋಸ್ ಇಲ್ಲ, ಡೆಸಿಗ್ನೇಷನ್ ಸಹ ಕೊಡಲಿಲ್ಲ.
ಓಕೆ
ಬಟ್ ನಮ್ಮದು ಮೆನೋಪಾಸ್ ಅಂತ ಹೇಳಿ ಅಲ್ಲೇ ಸ್ಟಾಪ್ ಆಗ್ತದೆ.
yeah men you understand this pause.
Yeah, men will has to understand this pause, correct.
Yes yes yes
ಅವರು ಅಂಡರ್ಸ್ಟ್ಯಾಂಡ್ ಮಾಡಿದರೆ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡಲಿಕ್ಕಿದೆ.
yes yes
ಹೇಗೆ ಮಕ್ಕಳು ದೊಡ್ಡದಾಗುವಾಗ ಫುಲ್ ಬಾಡಿಯಲ್ಲಿ ಚೇಂಜಸ್ ಇರ್ತದೆ, ಹಾರ್ಮೋನ್ ಬ್ಯಾ ಎಫೆಕ್ಟ್ ಇರ್ತದೆ ಬಾಡಿ ಮೇಲೆ.
ಹಾಂ ಹಾಂ ಹಾಂ
ಸೇಮ್ ಎಫೆಕ್ಟ್ ನಮ್ಮ ಮಕ್ಕಳ ಹೆಂಗಸರು ಮೆನೋಪಾಸ್ ಅಂದರೆ ಆ ಮುಟ್ಟು ನಿಲ್ಲುವ ಟೈಮಲ್ಲಿ ಸಹ ಅಂಥದ್ದೇ ಚೇಂಜಸ್ ಇರ್ತದೆ.
ಹಾಂ ಹಾಂ ಓಕೆ
ರಾದರ್ ತುಂಬ ಸ್ಟ್ರಾಂಗ್ ಆಗಿ ಬಿರಲ್ಗಳು ಇರ್ತದೆ ಕೆಲವರಿಗೆ.
ಹೌದು ಓಕೆ ಏನು ಸ್ಟೇಜಸ್ ಅಂತ ಇದೆಯಾ ಇದರಲ್ಲಿ?
ಅದು ಯಾ ಸ್ಟೇಜಸ್ ಇದೆ. ಯೂಶ್ವಲಿ ಇದು ಹನ್ನೆರಡು ತಿಂಗಳಿಗೆ ಪೀರಿಯಡ್ಸ್ ನಿಂತು ನಿಂತರೆ ಕಂಟಿನ್ಯೂಸ್ ಆಗದಿದ್ರೆ ಅದು ನಲವತ್ತೈದರಿಂದ ಐವತ್ತು ಐದು ವರ್ಷದವರೆಗೆ ಕೆಲವರಿಗೆ.
ಹ್ಞೂ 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 ಹ್ಞೂ
ಹಾಗೆ ಆಗ್ಬೇಕಂತ ಏನಿಲ್ಲ ರೂಲ್.
okay okay okay
ಕೆಲವರಿಗೆ ಐವತ್ತೆಂಟರಲ್ಲಿ ಸಹ ನಿಲ್ತದೆ, ಕೆಲವರಿಗೆ ಐವತ್ತೈದರಲ್ಲಿ ನಿಲ್ತದೆ, ಐವತ್ತ ಒಂಬತ್ತರಲ್ಲಿ ನಿಲ್ತದೆ, ಹೇಳಲಿಕ್ಕಾಗೋದಿಲ್ಲ.
okay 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 okay
ಆದರೂ ಪ್ರಿಪೇರ್ ಆಗಿ ಇರಬೇಕು ಅವರು ಮೆಂಟಲಿ.
ಹಾಂ ಹಾಂ ಹಾಂ
ಯಾಕಂದರೆ ಇದು ಟೈಮ್ ಏನು ಗೊತ್ತುಂಟ, ಅವರು ಮಾತ್ರ ಪ್ರಿಪೇರ್ ಆಗಿರಲ್ಲ, ನಮ್ಮ ಫ್ಯಾಮಿಲಿ ಸಹ ಪ್ರಿಪೇರ್ ಆಗಿರ್ಬೇಕು.
ಹ್ಞೂ ಹಾಂ ಹಾಂ ಹಾಂ
ಇದರಲ್ಲಿ ಮೂರು ಸ್ಟೇಜಸ್ ಇದೆ.
ಓಕೆ ಹಾಂ ಹಾಂ
ಪೆರಿಮೆನೋಪಾಸಲ್ ಅಂತ ಹೇಳಿದರೆ ಅದರ ಎಂಥದಾದರೂ ಒಂದೇ ಸರ್ತಿ ಆಕ್ಸಿಡೆಂಟ್ ಆಗೋದಿಲ್ಲ. ನಮ್ಮದು ಪ್ರೆಗ್ನೆನ್ಸಿ ನೋಡಿ, ಪ್ರೆಗ್ನೆನ್ಸಿ ಕನ್ಸೀವ್ ಆದ ಮೇಲೆ ಒಂಬತ್ತು ತಿಂಗಳಾದಮೇಲೆ, ಒಂಬತ್ತು ತಿಂಗಳು ಒಂದು ವಾರ ಆದಮೇಲೆ ಡೆಲಿವರಿ ಆಗ್ತದೆ.
ಓಕೆ ಓಕೆ ಹೌದು ತಿಂಗಳು ಹೌದು ಹೌದು ಹೌದು
ಸೇಮ್ ಹಾಗೆ ಇದು ಒಂದೇ ಸರ್ತಿ ನಿಲ್ಲುವುದಿಲ್ಲ.
ಹಾಂ ಹಾಂ
ಅದು ಪೆರಿಮೆನೋಪಾಸಲ್ ಅಂತ ಒಂದು ಟೈಮ್ ಇರ್ತದೆ.
ಓಕೆ ಹಾಂ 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 ಹಾಂ
ಅದರ ಮೊದಲು ಅದು ಮೊದಲಿಂದ ಶುರು ಆಗ್ತದೆ. ಸ್ವಲ್ಪ ಏನೋ ಎಫೆಕ್ಟ್ ಬರುವುದು, ಅದನ್ನು ಪೆರಿಮೆನೋಪಾಸ್ ಹೇಳ್ತಾರೆ.
ಓಕೆ ಓಕೆ
ಮತ್ತೆ ಮೆನೋಪಾಸ್ ಟೈಮ್ ಅಂದರೆ ಅದು ನಿಲ್ಲುವ ಟೈಮ್.
ಹಾ ಹಾ
ಅದು ಸ್ವಲ್ಪ ತುಂಬ ಜನರಿಗೆ ಟಾಲರೇಟ್ ಮಾಡಲಿಕ್ಕೆ ಆಗೋದಿಲ್ಲ, ಕಿರಿಕಿರಿ ಆಗ್ತದೆ.
ಕಿರಿಕಿರಿಯನ್ನು ಕೊಡ್ತಾ. ಹೌದೌದು.
ಅದಂದ್ರೆ ಏನು ಗೊತ್ತುಂಟ ನೋಡಿ, ಇವಾಗ ಕೆಲವರಿಗೆ ಜ್ವರ ಬಂದರೆ ಏನು ತೋರಿಸುವುದಿಲ್ಲ.
ಹ್ಮ್ ಹೌದು
ಆರ ಕೆಲವು ಮಕ್ಕಳಿಗೆ ಒಂದು ಚೂರು ಜ್ವರ ಬಂದರೆ ಸಾಕು, ಇಡೀ ರೂಫ್ ಕೆಳಗೆ ತರ್ತಾರೆ, ಹೌದಲ್ವಾ?
ಹೌದು
ತಂದೆ ತಾಯಿ ಅಜ್ಜ ಅಜ್ಜಿ ಎಲ್ಲರೂ ಆ ಮಗುವನ್ನು ನೋಡ್ಕೊಳ್ಬೇಕು.
ಹೌದು ಹೌದು ಹೌದೌದು
ಹಾಗೆ ಈ ಮೆನೋಪಾಸ್ ಟೈಮಲ್ಲಿ ಸಹ ಕೆಲವರು ಹೆಂಗಸರು ಅದನ್ನು ಹ್ಯಾಂಡಲ್ ಮಾಡ್ತಾರೆ, ಕೆಲವರಿಗೆ ಮಾತ್ರ ಅದು ಅನ್ಟಾಲರೇಬಲ್.
ಹೌದು ಹೌದು
ಹಾಗೆ ಪೋಸ್ಟ್ ಮೆನೋಪಾಸಲ್ ಅಂತ ಹೇಳಿದ್ರೆ ಇದು ಎಲ್ಲ ಎಫೆಕ್ಟ್ ಬಂದು ಆ ಎಫೆಕ್ಟ್ ಅವರ ಮೇಲೆ ಫುಲ್ಲು ತೋರಿಸ್ತದೆ, ಅದನ್ನು ಪೋಸ್ಟ್ ಮೆನೋಪಾಸಲ್ ಅಂತ ಹೇಳೋದು.
ಹಾ ಹ್ಮ್ Okay okay so it is perimenopause, menopause and post menopause.
Menopause and post menopause. Yeah
Okay, ಏನದು ಸಾಧಾರಣವಾಗಿ ಯಾವ ಸಿಂಪ್ಟಮ್ಸ್ ಕಾಣಿಕೊಳ್ಳ ಕಾಣಿಸಿಕೊಳ್ತದೆ?
yeah ಫಸ್ಟ್ ಸಿಂಪ್ಟಮ್ಸ್ ಪೀರಿಯಡ್ಸ್ ಆಗೋದು ಇರ್ರೆಗ್ಯುಲರ್ ಆಗ್ತದೆ ಕೆಲವರಿಗೆ.
ಹಾ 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 ಹಾ
ಕೆಲವರಿಗೆ ತಿಂಗಳಿಗೆ ಎರಡು ಸರ್ತಿ ಆಗ್ಬೋದು, ಕೆಲವರಿಗೆ ನಲವತ್ತೈದು ದಿವಸಕ್ಕೊಂದು, ಮೂವತ್ತು ದಿವಸ, ಇಪ್ಪತ್ತೆಂಟು ದಿನದಿಂದ ಮೂವತ್ತು ದಿನ ಆಗೋದು, ಫಾರ್ಟಿ ಫೈವ್ ಡೇಸ್ಗೆ ಪೋಸ್ಟ್ಪೋನ್ ಆಗ್ಬೋದು, ಸಿಕ್ಸ್ಟಿ ಡೇಸ್ಗೆ ಆಗ್ಬೋದು, ಮತ್ತೆ ಹಾಗೆ ಆಗಿ ನಿಲ್ಬೋದು.
ಓಕೆ ಓಕೆ ಹಾ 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 ಹಾ
Okay, that is one stoppage of periods.
Okay okay Okay
Second, ಅದು ಹಾರ್ಮೋನಲ್ ಚೇಂಜಸ್ ಬಾಡಿ ಮೇಲೆ ಇಷ್ಟು ಆಗ್ತದೆ, ಅವರು ಇರಿಟೇಬಲ್ ಇರ್ತಾರೆ, ಅವರಿಗೆ ಏನು ಸ್ವಲ್ಪ ಮಾತನಾಡಿದ್ರು ಟ್ರಿಗರ್ ಆಗ್ತಾರೆ.
ಹಾ ಹಾ ಹೌದು ಹೌದು ಹೌದು
ಓಕೆ, ಮತ್ತೆ ಮಾತನಾಡದಿದ್ದರೂ ಟ್ರಿಗರ್ ಆಗ್ತಾರೆ, ಎಲ್ಲ ಟೆನ್ಷನ್ ಅಂತ. Then hot flushes ಅಂತ ಆಗ್ತದೆ.
ಹ್ಮ್
ಆ ಟೈಮಲ್ಲಿ ಮೈಗೆ ತಲೆಗೆ ಫುಲ್ ಬ್ಲಡ್ ರಶ್ ಆದಾಗ ಆಗ್ತದೆ, ಒಂಥರ ಮೈ ಬಿಸಿ ಬಿಸಿ ಆಗ್ತದೆ, ಹಾಟ್ ಫ್ಲಶಸ್ ಅಂತ ಹೇಳ್ತೇವೆ.
ರಶ್ ಆಗುವ. ಹೌದು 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 ಹೌದು
ಅದು ಒಂದು ಸಿಂಪ್ಟಮ್ಸ್. It is ಕೆಲವರಿಗೆ ಮ್ಯಾನೇಜ್ ಮಾಡ್ತಾರೆ, ಕೆಲವರಿಗೆ it is unbearable
ಹೌದು ಹೌದು ಅವರ ದೇಹದ ಪ್ರಕೃತಿ ಪ್ರಕಾರ ಅವರಿಗೆ.
ಪ್ರಕಾರ ಆಗ್ತದೆ. ಆ್ಯಂಡ್ it is ಹೇಗೆ ನಾವು ಅವರಿಗೆ ಸುಧಾರಿಸ್ತೇವೆ ಹಾಗೆ ಹೋಗ್ತದೆ.
ಹೌದು ಹೌದು
ಯಾಕೆಂದರೆ ಒಂದು ಎಕ್ಸಾಂಪಲ್ ಹೇಳ್ತೇನೆ.
ಹೌದು ಹೌದು
ನಾ ನನ್ನ ಕ್ಲಿನಿಕ್ ಫಸ್ಟ್ ಕ್ಲಿನಿಕ್ ಓಪನ್ ಮಾಡಿದಾಗ ಒಂದು ಕಪಲ್, ಈವನ್ ಅವರು ಮೊದಲು ನಾನು ನೋಡಿದ್ದೇನೆ ತುಂಬ ಪ್ರೀತಿಯಿಂದ, ನಾನು ದುಬೈಗೆ ಹೋಗುವ ಮೊದಲು ತುಂಬ ಪ್ರೀತಿಯಿಂದ ಇದ್ದರು, ಇಬ್ಬರು ವರ್ಕಿಂಗ್ ಪೀಪಲ್.
ಹ್ಮ್ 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 ಹ್ಮ್
ನಾನು ವಾಪಸ್ ಬಂದ ಮೇಲೆ ಇವರು ಒಂದು ದಿವಸ he barged into my clinic saying that, doctor, I want to divorce my wife.
ಹಾ ಹಾ Oh my God.
ನಾನೇ what happen to this man, why you want to divorce his wife?
ಹಾ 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 ಹಾ
Then he's ಅವ್ರು ಏನು ಹೇಳಿದ್ರು ಅಂದರೆ, ಅವಳು ಹುಚ್ಚಿಯಾಗಿದ್ದಾಳೆ, ತೆಪ್ಪಿಶೆ ನಾನು ಕೊಂಕಣಿ, ಅವಳು ಹುಚ್ಚಿ ಥರ ಮಾತನಾಡ್ತಾಳೆ, ಹುಚ್ಚಿ ಥರ ಆಡ್ತಾಳೆ, ನನಗೆ ಬೇಡ ಈಗ.
ಶಾ ಶಾ
I said, ಅವಳು ಇಷ್ಟು ವರ್ಷ ನಿಮಗೆ ಸುಧಾರಿಸಿಲ್ವಾ, ಇವಾಗ ಎಂತ ಏನೋ ಹೆಚ್ಚು ಕಮ್ಮಿ ಇರಬೇಕು. ಇಲ್ಲ, ನಾನು ಸೈಕ್ಯಾಟ್ರಿಸ್ಟ್ ಕರ್ಕೊಂಡೋಗಿ ಇಷ್ಟು ಮದ್ದು ಕೊಟ್ಟೆ, ಹಾಗೆ ಮಟ್ಟೆ ಅವಳು ಇನ್ನೂ ಸರಿ ಇಲ್ಲ, ನಾನು ಬಿಡ್ತಾ ಇದ್ದೇನೆ, ನನಗೆ ಸಾಕಾಯಿತು.
ಹೌದು ಹೌದು
ನೋಡಿದರೆ ಇದು ಗಂಡ ಮತ್ತು ಎರಡು ಗಂಡು ಮಕ್ಕಳು ಮತ್ತು ಇವರು. ಈ ಗಂಡಸರಿಗೆ ಏನೂ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ ಏನಂತ.
ಹೌದು ಹೌದು ಹೌದು
ಇವರು ಏನಾಗಿದೆ ಆ ಟೆನ್ಷನಲ್ಲಿ ಇಷ್ಟು ಟೆನ್ಷನ್ ಆಗ್ತದೆ, ಮೂಡು ಇನ್ಸ್ಟೆಬಿಲಿಟಿ, ಕಿರ್ಕಿರೆಯಲ್ಲಿ ಉಪ್ಪು ಹಾಕುವ ಕಡೆ ಸಕ್ಕರೆ ಹಾಕಿದ್ದಾರೆ, ಸಕ್ಕರೆ ಹಾಕುವ ಕಡೆ ಉಪ್ಪು ಹಾಕಿದ್ದಾರೆ.
<laughs> ಹೌದು ಹೌದು ಹೌದು
ನಿಮ್ಗೆ ಗೊತ್ತುಂಟು, ಅಡಿಗೆ ಮನೆಯಲ್ಲಿ ಉಪ್ಪುಗಿಂತ ಸಕ್ಕರೆ, ಸಕ್ಕರೆಗೆ ಉಪ್ಪು ಹಾಕಿದ್ರೆ ಫಿನಿಶ್ಡ್, ಎಲ್ಲ ಹೋಯ್ತು.
ಹೌದು ಹೌದು ಹೌದು. So it is like more than the women, it is not only the women ಹೇಳೋದಾದ್ರೆ, it is the family who should understand what is this menopause.
Have to understand. Yes, ಅವರು ಸಪೋರ್ಟ್ ಮಾಡಿದರೆ it is nothing but it is just passing stage ಆಗ್ತದೆ ಅವರಿಗೆ.
Yes. ಹೌದು ಹೌದು ಹೌದು.
ಮತ್ತೆ ಇನ್ನೊಂದಾಗೋದು vaginal dryness.
Okay
They will have continuous itching, irritation.
okay okay okay.
ಅಲ್ಲಿ ಯುನೋ ಇಡೀ ದಿವಸ ಪೆಲ್ವಿಸ್ ಅಲ್ಲಿ ಯಾರು ಕೈ ಹಾಕಿ ತುರಿಸ್ಲಿಕ್ಕೆ ಹೋಗೋದಿಲ್ಲ.
ತುರಿಸ್ಲಿಕ್ಕೆ ಆಗುದಿಲ್ಲ, correct.
I am very frank.
ಹೌದು. Yes, I understand. Yeah.
What happens is they are irritated, they don't know how to manage.
ಹೌದು ಹೌದು ಹೌದು.
ಏನು ಮಾಡೋದು ಅಂತ ಅರ್ಥ ಆಗೋದಿಲ್ಲ. It is nothing but vaginal dryness.
Okay.
ಅದಕ್ಕೆ ಟ್ರೀಟ್ಮೆಂಟ್ ಇದೆ, ಏನು ಹೆದರ್ಬೇಕಂತ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಇರಿಟೇಷನ್, ವೆಯ್ಟ್ ಗೇನ್.
ಹಾ ಹೌದು.
ಈ ಟೈಮಲ್ಲಿ ನೀವು ಹವಾ ತಿಂದರೂ ವೆಯ್ಟ್ ಗೇನ್ ಆಗ್ತದೆ.
ವೇಟ್ ಜಾಸ್ತಿ ಆಗ್ತದೆ.
ಅದಕ್ಕೆ you have to be very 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 careful in your uh, so many things, uh, diet, you have to, I'll tell you what all you have to do.
Okay. Diet. Okay. Yeah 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 coming
So these are the symptoms ಅಲ್ಲಿ, these are very uh, important and uh, mainly.
Okay. And it's that is known easily to the people, like the female will come to know what it is.
Yeah, one is hot flashes. Yeah, yeah. One is hot flashes, irregular periods, mood swings, then uh, weight gain, then uh, vaginal dryness, and uh, another thing is um, uh, sleep disturbance, which is very, very common.
Yes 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 yes. ಹೌದು ಹೌದು. Oh okay Okay.
ಅವರಿಗೆ ನಿದ್ದೆ ಬೀಳೋದಿಲ್ಲ, irritation, then uh, they don't know what to do.
ಹಾ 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 ಹಾ.
Uh, this is another problem. They will have very small sleep.
ಹೌದು.
Suddenly they wake up, they can't sleep at all.
Yeah, does it affect the mental health? ಅವಳ ಮಾನಸಿಕ ಆರೋಗ್ಯ ಕೂಡ.
ಅದೇ ಇಷ್ಟು ಆಗುವಾಗ ದೇವರು ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ.
ಹಾ ಹೌದು
ಆವಾಗ ಅವರಿಗೆ ಉಪ್ಪು ಸಕ್ಕರೆಯಾಗಿ ಕಾಣ್ತದೆ, ಸಕ್ಕರೆ ಉಪ್ಪು ಹಾಗೆ ಕಾಣ್ತದೆ.
ಹೌದು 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 ಹೌದು. ಸೊ ಹೆಂಡತಿ ಒಬ್ಬಳು ಇದ್ದರೆ ನನಗದು ಕೋಟಿ ರೂಪಾಯಿ ಅಂತ ಹೇಳ್ತಿದ್ದವರು ಮತ್ತೆ ಫಾರ್ಟಿ ಫಾರ್ಟಿ ಫೈವ್ ಅನ್ನೋದ ನಂತರ ಚೇಂಜಸ್ ಕಾಣುವಾಗ ಇದು ಬೇಡ ಅಂತ.
ಇದು ಬೇಡ, ನನ್ಗೆ ಬೇಡಪ್ಪ, ಹೋಗ್ಲಿ ಅಂತ ಹೇಳ್ತಾರೆ.
<laughs> ಒಂದು ಮಹಿಳೆ ಈ ಸಿಂಪ್ಟಮ್ಸ್ ಅನ್ನೆಲ್ಲ ನ್ಯಾಚುರಲ್ ಆಗಿ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ತದಾ?
ಆಗ್ತದೆ.
ಹಾ.
ಸೊ ಹೇಗೆ ಏನ್ ಮಾಡ್ಬೇಕಂದ್ರೆ, ಇದು ಫಸ್ಟ್ ಆಫ್ ಆಲ್ ನಮಗೆ ಅಲ್ಲಿ ಒಂದು ದೊಡ್ಡ ಸುಂಟರ ಗಾಳಿ ಬರ್ತಾ ಇದೆ ಅಂತ ಗೊತ್ತಾದ್ರೆ what we do?
ಹ್ಮ್ ಹ್ಮ್. ಹಾ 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 ಹಾ.
ನಾವು ಹೋಗಿ ಮುಂದೆ ನಿಲ್ತೇವಾ? ಇಲ್ಲ.
ಇಲ್ಲ ಇಲ್ಲ.
ಅದನ್ನು ಹೇಗೆ
ಹೌದು ಹೌದು
ಅವಾಯ್ಡ್ ಮಾಡ್ಬೋದು ಅಥವಾ how to manage it ಅಂತ ಮೊದಲೇ ಪ್ಲಾನ್ ಮಾಡಿರ್ತೇವೆ.
ಹೌದು.
ಸೇಮ್ ಥಿಂಗ್ ಲೈಫಲ್ಲಿ ಸಹ
ಸೊ ನೀವು ಹೇಳುದಾದ್ರೆ ಮೆನೋಪಾಸ್ ಎಜುಕೇಶನ್ ಕೂಡ ಅಗತ್ಯ.
ಅಗತ್ಯ ಎಲ್ಲ ಹೆಂಗಸರಿಗೆ.
ಓಕೆ.
ಅದಕ್ಕೆ ನಾನು ಈ ಟಾಕನ್ನು ಕೊಡ್ತಾ ಇರೋದು, ಯಾಕೆಂದ್ರೆ ನಮ್ಮ ಹಾಗೆ ಹೆಂಗಸರು ಕಷ್ಟಪಡಬಾರ್ದು.
ಹೌದು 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 ಹೌದು
ಹೇಗೆ ಇವಾಗ ಪೀರಿಯಡ್ಸ್ ಆದಾಗ ಯಾರು ಕಷ್ಟಪಡ್ಬೇಕಂತ ಇಲ್ಲ.
ಹೌದು
ನೋವಿದ್ರೆ, ಕ್ರಾಂಪ್ಸ್ ಇದ್ರೆ, ತುಂಬಾ ಬ್ಲೀಡಿಂಗ್ ಆದ್ರೆ ಎಲ್ಲದಕ್ಕೆ ಸೇಫ್ ಮೆಡಿಸಿನ್ ಇದೆ ಇವಾಗ ಮಾತ್ರ ಅವ್ರು ಹೋಗಿ ತಕೊಳ್ಬೇಕು, ಡಾಕ್ಟರ್ ಕನ್ಸಲ್ಟ್ ಮಾಡಿ ತಕೊಳ್ಬೇಕು.
ಹೌದು. ಒಂದು ಸೊಲ್ಯೂಷನ್. ಹೌದು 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 ಹೌದು. ಡಾಕ್ಟರ್ ಕನ್ಸಲ್ಟ್ ಮಾಡಿ ತಗೊಳ್ಬೇಕು. ಹೌದು
ಹಾಗೆ ಈ ಮೆನೋಪಾಸಿಗೂ ಸಹ ಟ್ರೀಟ್ಮೆಂಟ್ ಇದೆ.
ಹೌದು.
ಯಾಕೆಂದ್ರೆ ಯಾರು ಕಷ್ಟಪಡ್ಬೇಕಂದ್ರೆ, because ಇವಾಗ ಈವನ್ ಕ್ಲೋನಿಂಗ್ ಸಮೇತ ಮಾಡುವ ಕಾಲ.
ಹಾ ಹಾ.
ಹೌದು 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 ಸೃಷ್ಟಿ ಮಾಡ್ತಾರೆ.
ಎ I ಕ್ಲೋನಿಂಗ್ ಸಮೇತ ಮಾಡ್ತಿದ್ದಾರೆ. ನೀವಿದ್ರೆ ನಿಮ್ಮ ಹಾಗೆ ಇನ್ನೊಂದು ಜೀವವನ್ನು they can develop, ಸೃಷ್ಟಿ ಮಾಡ್ತಿದ್ದಾರೆ.
ಹಾ
ಅಂತಹ ಕಾಲದಲ್ಲಿ ಒಂದು ಮೆನೋಪಾಸಲ್ಲಿ ನಮಗೆ ಟ್ರೀಟ್ಮೆಂಟ್ ಇಲ್ವಾ? ಇದೆ, ಇದೆ this thing.
ಹೌದು, ಇದೆ. ಹೌದು
But ಇದರಲ್ಲಿ ನಾನು ಹೇಳಿದೆ ಅಲ್ಲ, ಇವಾಗ ಪೀರಿಯಡ್ಸ್ ಇರೆಗ್ಯುಲಾರಿಟಿ ಆಗ್ತಾ ಇದೆ.
ಹೌದು ಹೌದು
ಅಲ್ಲಿ you know so lot of hormonal imbalance ಆಗ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಹಾರ್ಮೋನಲ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಗೈನಕಾಲಜಿಸ್ಟ್ ಹತ್ರ ಹೋಗಿ ತೆಕ್ಕೊಳ್ಬೇಕು.
ಹ್ಮ್ ಓ ಓಕೆ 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 ಹಾ ಹಾ
ಅದು ತಕ್ಕೊಂಡದ್ರಿಂದ ಏನಾಗ್ತದೆ ಅಂದರೆ ಹಾಟ್ ಫ್ಲಶಸ್ ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್
then hormonal imbalance ಇದ್ದದ್ದು ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್
ಮ್, ಇವರನ್ನು ಮೆಂಟಲ್ ಇರಿಟೇಬಿಲಿಟಿ ಇದೆ ಅಂತ ಸೈಕ್ಯಾಟ್ರಿಸ್ಟ್ ಹತ್ರ ಕರ್ ಕಳಿಸ್ಬೇಕಂತ ಏನೋ ಅಗತ್ಯ ಇಲ್ಲ, ಬೇಡ.
ಹ್ಮ್ ಹ್ಮ್ ಓಕೆ
ಯಾಕೆಂದ್ರೆ ಇವರಿಗೆ ಇರುವುದು hormonal imbalance, psychiatric problem ಅಲ್ಲ.
okay ಅಲ್ಲ, ಯಾ ಹೌದು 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 ಹೌದು
ದ ಮೂಲ ಕಾರಣ ಏನು ಗೊತ್ತಾ? ಹಾರ್ಮೋನಲ್ ಇಂಬ್ಯಾಲೆನ್ಸ್. ಅದು ಟ್ರೀಟ್ಮೆಂಟ್ ಮಾಡುವ ಬದಲಿಗೆ ನೀವು ಅವರನ್ನು ಸೈಕ್ಯಾಟ್ರಿಸ್ಟ್ ಹತ್ರ, no doctor will say not ಅವರಿಗೆ ಇಲ್ಲ ಅಂತ.
ಯಾ ಯಾ yeah ಹೌದು
ಅವ್ರು ಏನ್ ಮಾಡ್ತಾರೆ, ಆರಾಮಾಗಿ ಒಂದು ನಾಲ್ಕು ಟ್ಯಾಬ್ಲೆಟ್ ನಾಲ್ಕು ಸರ್ತಿ ದಿನಕ್ಕೆ ತಕೊಳ್ಳಿ ಅಂತ ಕೊಡ್ತಾರೆ.
yeah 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 ಹೌದು ಹೌದು
ಎಷ್ಟಾಯ್ತು? ಹದಿನಾರು ಟ್ಯಾಬ್ಲೆಟ್ ಆಯ್ತು. ಬೇಕಾ? ಬೇಡ ಅಲ್ವಾ? ಅದರ ಬದಲಿಗೆ ಏನ್ ಮಾಡ್ಬೇಕು ಇವಾಗ? ಒಂದು ನಮ್ಮ ಜೀವದಲ್ಲಿ ಒಂದು ಏನಾಗ್ತದೆ, ಇ- ಇದಾಗುವಾಗ ಹಾರ್ಮೋನಲ್ ಸ ಬ್ಯಾಲೆನ್ಸ್ ಮಾಡಲಿಕ್ಕೆ ಒಂದು ಡಾಕ್ಟರ್ ಹತ್ರ ನೋಡಿ ರಿಪ್ಲೇಸ್ಮೆಂಟ್ ಥೆರಪಿ ತಕೊಳ್ಳಿ.
ಹೌದು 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 ಹೌದು
ಸೆಕೆಂಡ್ ಎಕ್ಸಸೈಸ್ ಮಾಡಲಿಕ್ಕೆ ಹೋಗಿ.
ಓಕೆ ಓಕೆ
ನೀವು ಯಾರಿಗೂ ನಮಗೆ ಸ್ವಲ್ಪ ಪ್ರಾಯ ಆದವರು ಜಿಮ್ಮಿಗೆ ಹೋಗ್ಬೇಕಂತ ಎಲ್ಲೂ ಬರೆದು ಇಡ್ಲಿಲ್ಲ.
ಹೌದು
ಇಷ್ಟು ವರ್ಷ ನೀವು ಮಾಡದಿದ್ರೆ ಇವಾಗ ಮಾಡಿ.
ಮಾಡಿ. ಜಿಮ್ ಇದೆ, ಯೋಗ ಇದೆ, ಯಾ ಇದೆ, ಹೌದು ಹೌದು
Go to the gym. ಯೋಗ ಇದೆ, ಮೆಡಿಟೇಷನ್ ಇದೆ, ಎಲ್ಲ ಇವಾಗ ಆನ್ಲೈನ್ ನಮಗೆ ಒಂದು ಬ್ಲೆಸ್ಸಿಂಗ್.
ಹೌದು ಹೌದು
ನೀವು ಹೋಮ್ ಮೇಕರ್ ಆಗಿ ಮನೆಯಲ್ಲೇ ಇದ್ರೆ ಚಿಂತೆ ಪಡ್ಬೇಕಂತ ಇಲ್ಲ.
ಹೌದು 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 ಹೌದು
ಯಾಕಂದ್ರೆ ನಿಮಗೆ ಅಂಗೈಯಲ್ಲಿ ಅರಮನೆ ಉಂಟು ಇವಾಗ.
ಹೌದು ಹೌದು
ನೀವು ಊರು ಸುತ್ತಾಡ್ಬೇಕಂತಿಲ್ಲ, ಹೋಗ್ಬೇಕಂತಿಲ್ಲ, ಮನೆಯಲ್ಲೇ ಕುತ್ಕೊಂಡು ಡಿಟರ್ಮಿನೇಷನ್ ಬೇಕು, ಕನ್ಸಿಸ್ಟೆನ್ಸಿ ಬೇಕು.
ಹೌದು ಹೌದು ಹೌದು
ಡಿಟರ್ಮಿನೇಷನ್ ಅಂದ್ರೆ ನೀವು ಮಾಡ್ತೇನೆ ಅಂತ ಅದು ಆತ್ಮಸ್ಥೈರ್ಯ ಇರಬೇಕು.
ಹೌದು ಒಂದು ಹೌದು ಸ್ಥೈರ್ಯ ತಗೊಳ್ಬೇಕು, ಹೌದು.
ಒಂದು ಕನ್ಸಿಸ್ಟೆನ್ಸಿ ಅಂತ ಹೇಳಿದ್ರೆ ಒಂದು ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಕಂಟಿನ್ಯೂಸ್ ಮಾಡ್ತಾ ಇರಬೇಕು.
ಹಾ ಹಾ ಹ್ಮ್
ಒಂದು ದಿನ ಮಾಡುದು, ಒಂದು ದಿನ ಇಲ್ಲ ಹೇಳೋದು, ಹೋಯ್ತು, ಫಟ್ ಆಯ್ತು ಅದು.
ಹೌದು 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 Consistency is important.
ನೀವು ಮಾಡಿದ್ದು ಸಹ waste. Important ಅದು ಮಾಡಿ exercise, hit the gym.
ಹೌದು okay Okay
Third thing is ನಿಮ್ಮದು ಕಾರ್ಬೋಹೈಡ್ರೇಟ್ಸ್. ಅಂದ್ರೆ ನಮಗೆ ಸೌತ್ ಇಂಡಿಯಾದಲ್ಲಿ ಏನಾಗಿದೆ, ನುಪ್ಪು ಅಂದ್ರೆ ಅನ್ನ ಇಲ್ಲದೆ ಊಟ ಇಲ್ಲ.
ಹಾಂ ಅನ್ನ. ಹೌದು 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 ಹೌದು
ಓಕೆ, ಎವ್ರಿವೇರ್ ನಾವು ಅನ್ನ ಅನ್ನ ಊಟ ಮಾಡುದು.
ಹೌದು ಅನ್ನ ಹೌದು ಹೌದು ಹೌದು
ಊಟ ಆಯ್ತಾ ಅಂತ ಹೇಳಿದ್ರೆ ಅವು ಅನ್ನ ಇಲ್ಲದಿದ್ರೆ ಊಟ ಆಗ್ಲಿಲ್ಲ ಅಂತ ಹೇಳ್ತಾರೆ.
ಓಕೆ, ನಾವು ಏನ್ ಮಾಡ್ಬೇಕು ಇವಾಗ? ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಅದು ಸಡನ್ಲಿ ಇನ್ಕ್ರೀಸ್ ಮಾಡ್ತದೆ ಶುಗರ್ ಲೆವೆಲ್.
ಕರೆಕ್ಟ್. ಹಾ ಹೌದು
ಹಾಗೆ ಏನ್ ಮಾಡಬೇಕು, ಆ ಕಾರ್ಬೋಹೈಡ್ರೇಟ್ಸ್ ಅನ್ನು ಕಮ್ಮಿ ಮಾಡಿ ನಮ್ಮದು ವೆಜಿಟೇಬಲ್ಸ್ ಜಾಸ್ತಿ ಮಾಡಬೇಕು, ಸ್ಯಾಲಡ್ಸ್ ತಕೊಳ್ಬೇಕು.
ಕಮ್ಮಿ ಮಾಡ್ಬೇಕು. ಹೌದು ಹೌದು ಹ್ಮ್ ಹ್ಮ್
ಪ್ರೋಟೀನ್ಸ್ ಅಂದ್ರೆ ಈ ಮೀನು, ಮಾಂಸ, ಮೊಟ್ಟೆಯಲ್ಲಿ ಪ್ರೋಟೀನ್ಸ್ಗಳಿದ್ದಾವೆ, ಅದನ್ನು ಜಾಸ್ತಿ ತಕೊಳ್ಬೇಕು.
ಹ್ಮ್ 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 ಓಕೆ.
ಪ್ಲಸ್ ನೀವು ನಾನ್ ವೆಜಿಟೇರಿಯನ್ಸ್ ಆದರೆ, ವೆಜಿಟೇರಿಯನ್ಸ್ ಆದರೆ ನಿಮಗೆ ಸೋಯಾಬೀನ್ಸ್ ಅದರಲ್ಲಿ ಹೈ ಪ್ರೋಟೀನ್ ಇದೆ, ಬ್ರೊಕೋಲಿ, ಕಾಲಿಫ್ಲವರ್ ಇದರಲ್ಲೆಲ್ಲ, ಮತ್ತೆ ಇದು ಪನೀರ್, ಅದರಲ್ಲೆಲ್ಲ ಪ್ರೋಟೀನ್ ಅಂಶ ಜಾಸ್ತಿ ಇದೆ.
ಹ್ಮ್ ಹೌದು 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 ಹೌದು. ಸೊ ಪ್ರೋಟೀನ್ ಇರುವ ತರಕಾರಿಗಳನ್ನು ನೀವು ತಗೊಳ್ಬೇಕು.
ಆ ಊಟ ಏನು ಆಹಾರ ಪದಾರ್ಥಗಳು ಕಡಿಮೆ ಕಡಿಮೆ ಮಾಡಬೇಕು.
ಹೌದು ಹೌದು. ಅನ್ನವನ್ನು ಕಡಿಮೆ ಮಾಡಿ. ಹೌದು ಹೌದು ಹೌದು
ಈವನ್ ಮಿಲ್ಲೆಟ್ಸ್ ಅಂತ ನವಣೆ ಬಂದಿದೆ ಇವಾಗ, ನವಣೆ ಸಹ good, it is less glycemic index ಇದೆ, ಅದು ಸಹ ಬೆಟರ್.
ಹೌದು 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 ಹೌದು. ಗುಡ್. ಹೌದು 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 ಹೌದು.
ಹೀಗೆ ಇರೋದ್ರಿಂದ ನೀವು ನಿಮ್ಮ ವೆಯ್ಟ್ ಗೇನನ್ನು ರೆಡ್ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ನಿಮಗೆ ಶುಗರ್ ಶುರು ಆಗ್ತಾ ಇದ್ದರೆ ಅದನ್ನು ಕಮ್ಮಿ ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್
ಈ ಕಡೆ ನಿಮ್ಮ ಬೇರೆ ಏನಾದರೂ ಡಯಾಬಿಟಿಸ್ ಇದ್ದರೆ ಅದನ್ನು ಕಮ್ಮಿ ಮಾಡ್ಕೊಳ್ಬೋದು.
ಹೌದು ಹೌದು ಹೌದು
ಎಲ್ಲ ಆಲ್ ಇನ್ ಒನ್ ಆಗ್ತದೆ.
ಹೌದು. ಸೊ ಮಹಿಳೆಯರನ್ನ ಮಾನಸಿಕ ಅಂತ ಹೇಳಿ ಲೇಬಲ್ ಮಾಡೋದ ಬದಲು ನೀವು ಅವರ ಡಯಟ್ ಮತ್ತೆ ಅವರ ಯೋಗ, ಮೆಡಿಟೇಷನ್ ಹಾಗೂ ಎಚ್ ಆರ್ ಥೆರಪಿ ನೀವು ತಿಳಿಸಿದ ಹಾಗೆ ಅಲ್ಲ, replacement Therapy ಇದಕ್ಕೆ ಹೋಗಿ and things will be fine ಅಲ್ವಾ?
H R T, hormonal replacement therapy. Yeah, fine, yeah, they can live. ನೋಡಿ, ನಾವು ನಮ್ದು ವೆಸ್ಟರ್ನ್ ಲೇಡೀಸ್ ಎಂಬತ್ತಲ್ಲ ತೊಂಬತ್ತು ವರ್ಷ ಆದ್ರೂ ಟುಪ್ಪು ಟುಪ್ಪು ಅಂತ ಓಡ್ತಾರೆ.
ನಾರ್ಮಲ್ ಲೈಫ್. ಹೌದು ಹೌದು ಹೌದು.
Our ladies by the time they reach fifty
Yeah, they get dark circles and like you're done.
and skin is gone and body they also become lax.
Yeah, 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 yeah.
ಅಂದ್ರೆ ಒಂಥರ ಇಂಟ್ರೆಸ್ಟ್ ಇಲ್ಲದಾಗ ಆಯ್ತು, ಫಿನಿಶ್, ನಂದು ಲೈಫ್ ಆಯ್ತು ಅಂತ.
ಹೌದು, ನನ್ನ ಲೈಫ್ ಆಯ್ತು ಅಂತ.
ನೋ, ನಾವು ಈ ಲೋಕದಿಂದ ಹೋಗುವ ತನಕ ನಮ್ಮ ಲೈಫನ್ನು ನಾವು ಒಳ್ಳೆ ಥರ ಜೀವನ ಮಾಡಬೇಕು, ಅದು ಇಂಪಾರ್ಟೆಂಟ್.
ಹೌದು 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 ಹೌದು
ಯಾರ ಮೇಲೆ ಡಿಪೆಂಡ್ ಆಗಬಾರ್ದು, ನಿಮ್ಮ ಜೀವನ ನೀವು ಮಾಡ್ಬೇಕು.
ಹೌದು. ಆಕ್ಚುಲಿ ಲೈಫ್ ಸ್ಟಾರ್ಟ್ ಆಗೋದೇ ನಲ್ವತ್ತರ ನಂತರ. ನಮ್ಗೆ ಸ್ವಲ್ಪ ಏನಾದ್ರು ಮಾಡ್ಬೇಕು ಎಂಬ ಪುರ್ಸೊತ್ತು ಸಿಗುವುದೇ ಫಾರ್ಟಿ ಆಫ್ಟರ್ ಫಾರ್ಟೀಸ್.
ಹೌದು, ಅದೇ ಆವಾಗ ಫಾರ್ಟಿ ಫೈವ್ ಫಿಫ್ಟಿ ಮತ್ತೆ ಆವಾಗ ಸ್ವಲ್ಪ ಮಕ್ಕಳು ದೊಡ್ಡದಾಗ್ತಾರೆ, ಈ ಹಸ್ಬ್ಯಾಂಡ್ಸ್ಗಳು ಸ್ವಲ್ಪ ಅವರ ಬೆಂಡ್ ಆಗಿರ್ತಾರೆ.
ಹೌದು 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 ಹೌದು. ಬೆಂಡ್ ಆಗಿರ್ತಾರೆ.
ಬೆಂಡ್ ಆಗ್ತಾರ ಗೊತ್ತಿಲ್ಲ.
ಆಕ್ಚುಲಿ ಮೆನೋಪಾಸ್ ಬಗ್ಗೆ ಮಾತಾಡೋದು ಅಂತ ಹೇಳಿದ್ರೆ it is a taboo topic ಅಂತ ಹೇಳ್ತಾರೆ. So do you think it is a taboo or we should speak about it?
No, ಇದು ಯಾಕೆಂದ್ರೆ ಇದು ಟ್ಯಾಬು ಯಾಕೆ ಮಾಡಿದಾರೆ ಅಂತಾನೆ ಗೊತ್ತಿಲ್ಲ.
ಹೌದು.
ಒಂದು ಇದೆ, ನಮ್ಮ ಹೆಂಗಸರಿಗೆ ಅವರ ಪ್ರಾಯ ಗೊತ್ತಾಗ್ತದೆ ಅಂತ ಹೆದರಿಕೆ.
ಹ್ಮ್ ಪ್ರಾಯ ಗೊತ್ತಾಗ್ತದೆ. ಹೌದು ಹೌದು
ಆದ್ರೆ ಅದು ಒಂದು ಫಿಸಿಕಲ್ ಚೇಂಜ್ ಅಲ್ವಾ, ಅದಕ್ಕೆ ಯಾಕೆ ಹೆದರ್ಬೇಕು?
ಹೌದು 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 ಕರೆಕ್ಟ್. ಹೌದು, ನಿಮ್ಮ ಪ್ರಾಯ ತಿಳಿಸಿ, ನಿಮ್ಮ ಪ್ರಾಬ್ಲಮ್ ಅನ್ನು ನಿಮ್ಮ ಮನೆಯವರಿಗೆ ತಿಳಿಸಿದ್ರೆ ಮಾತ್ರ ಅವರು ಅದಕ್ಕೆ ಸಮಾಧಾನ.
ಅದು ಮಾತ್ರ ಅಲ್ಲ, ಮನೆಯವರಿಗೆಲ್ಲ ನೀವು ಒಂದು ಗ್ರೂಪ್ ನಿಮ್ಮದು ಹೆಂಗಸರ ಮಧ್ಯೆನೆ ಒಬ್ಬರೇ ಒಬ್ಬರಿಗೆ ಮಾತನಾಡಿದ್ರೆ, ನೀವು ಕೆಲವು ಸತಿ ಲೈಕ್ ಮೈಂಡೆಡ್ ಅಂದ್ರೆ ಒಂದೇ ತರ ಯೋಚನೆ ಮಾಡುವ ಹೆಂಗಸರು ಒಟ್ಟಿಗೆ ಸೇರಿದ್ರೆ ನಿಮಗೆ ಸೊಲ್ಯೂಷನ್ ತುಂಬಾ ಬರ್ತದೆ.
ಹೌದು ಹೌದು. ಹೆಂಗಸರ ಗ್ರೂಪ್. ಹೌದು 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 ಹೌದು. ಕರೆಕ್ಟ್.
ಆದ್ರೆ ಎಲ್ಲರಿಗೂ ಒಂದು ಇದೆ, ನನ್ನ ಪ್ರಾಯ ಚಿಕ್ಕದು ಅಂತ ಹೇಳಿ ತಿರುಗ್ಲಿಕ್ಕೆ.
ಹೌದೌದು.
ಅದು ನನಗೆ ಸಹ ಗೊತ್ತಿಲ್ಲ ಯಾಕೆ ಏಜ್ ಆದಾಗೆ ನಮ್ಮದೊಂದು ಒಂದು ಪ್ರೈಡ್ ಬರಬೇಕು ನಮಗೆ.
ಹೌದು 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 ಹೌದು
ನಾವು ಜಾಸ್ತಿ ಏಜ್ ಆದರೂ ಯಂಗ್ ಕಾಣ್ತೇವೆ ಸಿಕ್ಕಿದ್ರೆ ಅಂತ ಒಳ್ಳೇದಲ್ವಾ ಮಾತದು.
ಹೆಂಗ್ ಕಾಣ್ತಾ ಇದ್ದೇವೆ ಅಂತ. ಹೌದು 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 ಹೌದು.
ಜಾಸ್ತಿ ಏಜ್ ಆದರೆ ಅಂತ ಏನಿದೆ, ನಮ್ಗೆ ಏಜ್ ಆಗ್ಲಿಕ್ಕೆ ಇದೆ.
So it is like ageing gracefully, ಹೇಗೆ ಏಜ್ ಆಗ್ಬೋದು ಅಂತ.
Yes, yeah, you should age gracefully, not just becoming age.
Yes, Yeah
Somebody is saying you are eight or oh you are fifty seven or you fifty eight ಅಂತ ಹೇಳಿದ ಕೂಡಲೇ I don't know, ನನಗೆ ಅದು ಹಾರ್ಮ್ ಅಂತ ಯೋಚಿಸುದಿಲ್ಲ.
ಯಾ ಹೌದು, ಖಂಡಿತ.
The problem is that ಹೆಂಗಸರಿಗೆ ಅವರ ಏಜ್ ಹೇಳಲಿಕ್ಕೆ ಬೇಡ.
ಯಾ ಹಾ, ಬೇಡ.
ಅಂಡ್ then they think ಅವರು ಮೆನೋಪಾಸ್ ಮಾತನಾಡುವುದಿಲ್ಲ.
ಸೊ ಅವರು ಮೆನೋಪಾಸ್ ಬಗ್ಗೆ ಮಾತನಾಡುವುದಿಲ್ಲ. ಹೌದು.
That is the reason.
Menopause ಬಂತ ಹೇಳಿದ್ರೆ ಫಿಫ್ಟಿ ಬಂತಾ ಅಂತ ಹೇಳಿ.
ಆ ನಿನ್ಗೆ ಯಾವಾಗಾಯ್ತು, ನೀನ್ ಹಾಗಾದ್ರೆ ಫಿಫ್ಟಿ ಆಯ್ತು ಅಂತ ಹಾಗೆ.
<laughs> Okay, how can families and work place support ಮಾಡಬಹುದು, ಅಂದ್ರೆ ಅವರ ಸಂಸಾರ ಹಾಗೂ ಅವರು ಕೆಲಸ ಮಾಡುವ ಜಾಗ?
ಫ್ಯಾಮಿಲಿ ರಿಯಲಿ ಸಪೋರ್ಟ್ ಮಾಡಬೇಕು ಆ ಕಪಲಿಗೆ. ನಾನು ಓಕೆ ಆ ಬಂದು ಹೇಳಿದ್ರಾಗೆ I tell you the story what happened with that woman.
ಹ್ಮ್ ಹ್ಮ್ ಹಾ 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 ಹಾ
ಬಂದರು, ನಾನು ಹೇಳಿದ್ದೆ ಅವರನ್ನು ಕರ್ಕೊಂಡು ಬನ್ನಿ. ಹೋದ್ರು, ಹದಿನೈದು ನಿಮಿಷದಲ್ಲಿ ಹೆಂಗಸನ್ನು ಕರ್ಕೊಂಡು ಬಂದರು.
ಹ್ಮ್ ಹ್ಮ್ ಹಾ ಹಾ
ನಾನು ಆ ಹೆಂಗಸನ್ನು ಮೊದಲು ನೋಡಿದ ಹೆಂಗಸು ಈ ಹೆಂಗಸು ಡೇ ಮತ್ತೆ ನೈಟ್ ಡಿಫ್ರೆನ್ಸ್, ಅಷ್ಟು difference.
ಓ my goodness. ಹಾ ಹಾ
ಫಸ್ಟ್ ಆ ಹೆಂಗಸು ನಾವು ಚರ್ಚಲ್ಲಿ ನೋಡ್ತಿದ್ದೆ, ಎಷ್ಟು ಚಂದ ಮಾಡಿ ಸೀರೆ ಉಡುದು, ಪಿನ್ ಹಾಕೋದು.
ಹಾ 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 ಹಾ
ಮತ್ತೆ ಆ ಹಸ್ಬೆಂಡ್ ಅಂಡ್ ವೈಫ್ ಯಾರಾದ್ರೂ ನಮ್ಗೆ ಕಮ್ಯುನಿಯನ್ ತಕೊಳ್ಳಿಕ್ಕೆ ನಾವು ಲೈನಲ್ಲಿ ನಿಲ್ತೇವೆ.
ಓಕೆ.
ಆವಾಗ ಯಾರಾದ್ರೂ ಅವರ ಮಧ್ಯೆ ಬಂದ್ರೆ ಆ ಗಂಡ ಎದ್ದು ಹೆಂಡತಿ ಹಿಂದೆ ಬಂದು ನಿಲ್ತಿದ್ದ, ಅಷ್ಟು ಪ್ರೀತಿ ಅಂತ ಇದ್ದವರು.
ಹಾ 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 ಹಾ
ಈ ಹೆಂಗಸು ನನ್ನ ಕ್ಲಿನಿಕ್ಕಿಗೆ ಬಂದಾಗ ಹೀಗೆ ಝೂಂಬಿಯಾಗೆ ನಡೆದುಕೊಂಡು ಬಂದಿದೆ. ನನಗೆ ಶಾಕ್.
ಹಾ ಹಾ
ಮತ್ತೆ ಒಂದು ಸಲ್ವಾರ್ ಕ್ರಂಪಳ್ಳಾದದ್ದು.
ಹ್ಮ್ ಹ್ಮ್
ನಾನು ಯೋಚಿಸಿದೆ ಇದೇ ಹೆಂಗಸ ಅದು, ಶಾಕ್.
ಹಾ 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 ಹಾ
ಮತ್ತೆ ನಾನು ಹೇಳಿದೆ ನೀವು ಹೊರಗೆ ಕುತ್ಕೊಳ್ಳಿ ಅಂತ ಅವರು ಕಳಿಸಿದೆ.
ಹಾ ಹಾ
ನಾನು ಮತ್ತೆ ಕೇಳಿದೆ ಏನಾಯಿತು, ಯಾಕೆ ಹೀಗಿದ್ದೀರಾ?
ಹ್ಮ್ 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 ಹ್ಮ್
ಆವಾಗ ಅವರು ಅಳ್ಲಿಕ್ಕೆ ಶುರು ಮಾಡಿ ನನಗೆ ಬೇಜಾರಾಯಿತು ಕೇಳಿ. Then ಅವರು ಹೇಳಿದರು, ಮೇಡಮ್ ನನಗೆ ಏನಾಗ್ತದಂತ ಗೊತ್ತಿಲ್ಲ,
ಹ್ಮ್
ತಲೆಯೆಲ್ಲ ಇರಿಟೇಷನ್ ಆಗ್ತದೆ, ತಲೆ ಒಳಗಡೆ ಹುಳ ಹರಿದಾಗೆ ಆಗ್ತದೆ ನನಗೆ, ಆ ನನಗೆ ಏನು ಮಾಡೋದಂತ ಗೊತ್ತಿಲ್ಲ.
ಅವರೊಂದು ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹಾ ಹಾ
ಮತ್ತೆ ನನ್ನ ಹಸ್ಬೆಂಡ್ ಸೈಕಿಯಾಟ್ರಿಸ್ಟ್ ಕರ್ಕೊಂಡು ನೋಡಿ ಇಷ್ಟು ಮಾತ್ರೆ ಕೊಟ್ಟಿದ್ದಾರೆ, ತಕೊಂಡ್ರೆ ನನಗೆ ಅಡಿಗೆ ಮಾಡಲಿಕ್ಕೂ ಮನಸ್ಸಿಲ್ಲ, ನನಗೆ ನಿದ್ದೆ ಮಾಡಲಿಕ್ಕೂ ಇಡೀ ದಿನ ಒಂಥರ ಮಂ ಮಂಪರು, ಎಂಥದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ನಾನು ಏನು ಮಾಡೋದು ಗೊತ್ತಿಲ್ಲ.
ಮಂಪರು ಬರ್ತಾರೆ.
ಒಂದು ದಿನ ಅಡಿಗೆ ಮಾಡಲಿಕ್ಕೆ ಹೋದರೆ ನನಗೆ ಏನೆಲ್ಲ ಕಾಣ್ತದೆ, ಅದರಲ್ಲಿ ಏನೆಲ್ಲ ಸಿಕ್ಕಿದ್ದನ್ನು ಹಾಕ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್
ನನಗೆ ಬೇಜಾರಾಯಿತು. ನಾನು ಮತ್ತೆ ಕರೆದು ಹೇಳಿದೆ ಹಸ್ಬೆಂಡಿಗೆ, ಇಲ್ಲಿ ಬನ್ನಿ ಕೂತ್ಕೊಳ್ಳಿ, ನಿಮ್ಮ ಇಬ್ಬರು ಮಗಂದಿರನ್ನು ಕರ್ಕೊಂಡು ಬನ್ನಿ.
ಹ್ಮ್ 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 ಹ್ಮ್
ಮೂರು ಜನರಿಗೂ ತಾಯಿ ಒಟ್ಟಿಗೆ ಕೂತ್ಕೊಂಡು ಕ್ಲಾಸ್ ತಗೊಂಡೆ.
ಓಕೆ.
ನಾನು ಹೇಳಿದೆ ಅವರಿಗೆ ಮೆನೋಪಾಸ್ ಅಂತ ಆಗಿದೆ, ಇವರಿಗೆ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ ಅಲ್ಲ, ನೀವು ಆದರೂ ಇಷ್ಟು ಮಾತ್ರೆ ಇರುವಾಗ ನಾನು ಒಂದೇ ಸತಿ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಓಕೆ. ಆಗೋದಿಲ್ಲ, ಹೌದು.
ಸ್ಲೋಲಿ ವೀನ್ ಔಟ್ ಮಾಡಿ ತೆಗಿಬೇಕು.
ಹ್ಮ್ ಹ್ಮ್
ಒಂದು ಒಂದು ಆ ವಾರಕ್ಕೆ ಒಂದು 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 ಟ್ಯಾಬ್ಲೆಟ್ ಡೋಸ್ ಕಮ್ಮಿ ಕಮ್ಮಿ ಮಾಡಿ I took four and half month ತಕೊಂಡು ಸೈಕ್ಯಾಟ್ರಿಕ್ ಪ್ರಾಬ್ ಮೆಡಿಸಿನ್ ತೆಗೆದು ಅವರಿಗೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ hockey she became normal.
ಹ್ಮ್ ಹ್ಮ್ hmm ಹ್ಮ್ ಹ್ಮ್ Oh okay Great.
Yeah, but then I realised ಈ ಗಂಡಸರಿಗೆ ಅರ್ಥ ಆಗುದಿಲ್ಲ.
Yeah, ಕರೆಕ್ಟ್.
ಮೆನೋಪಾಸ್ ಅಂದರೆ ಋತುಸ್ರಾವ ನಿಲ್ಲುವುದಂತ ಹೇಳಿದ್ರೆ ನಮ್ಮ ಇಂಡಿಯಾದಲ್ಲಿ ಆ- ಆ ವಿಷಯವೇ ಮಾತನಾಡುದಿಲ್ಲ. ಎಷ್ಟು ಮಕ್ಕಳ ಹತ್ರ ತಾಯಿ ತಂದೆಗಳು ಮೆನೋ ಮೆನಾರ್ಕೆ ಅಂದ್ರೆ ಋತು ಶುರುವಾಗುವಾಗ ಯಾರು ಮಾತನಾಡ್ತಾರೆ?
ಹೌದು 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 ಅದೇ ಈಗ ಈಗ ಹುಡುಗರಿಗೆ ಪೀರಿಯಡ್ಸ್ ಅಂದ್ರೆ ಏನು ಅಂತ ಗೊತ್ತಾಗ್ತಾ ಇದೆ, ಮೊದಲಿನವರಿಗೆ ಗೊತ್ತಿರ್ಲಿಲ್ಲ.
ಸೇ ಯಾ, ಗೊತ್ತಿರ್ಲಿಲ್ಲ.
ಸೊ ಈಗಿನ ಗಂಡಸರಿಗೆ ಮೆನೋಪಾಸ್ ಬಗ್ಗೆ ಕೂಡ ನಾವು ತಿಳಿಸ್ಕೊಡ್ಬೇಕಾಗ್ತದೆ.
ತಿಳಿಸ್ಕೊಡ್ಲೇಬೇಕು, ಯಾಕಂದ್ರೆ ಅವರದ್ದು ಸಪೋರ್ಟ್ ಇರಲೇಬೇಕು.
ಹೌದು, ಕರೆಕ್ಟ್.
ಯಾಕಂದ್ರೆ ಸಡನ್ಲಿ ಅವರಿಗೆ ಹಾಟ್ ಫ್ಲಾಶ್ ಬರ್ತದೆ. ಆವಾಗ ಅವರಿಗೆ ಸ್ವಲ್ಪ ಕೂತ್ಕೊಳ್ಳಿಸಿ, ಸ್ವಲ್ಪ ಓಕೆ ನೀನು ರೆಸ್ಟ್ ಮಾಡು, ಓಕೆ ಒಂದು ಸ್ನಾನ ಮಾಡಿ ಬಾ ಅಂತ ಹೇಳುದು.
ಹೌದು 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 ಮಾಡ್ಬೇಡ.
ಇವತ್ತು ಓಕೆ ನೀನು ಅಡಿಗೆ ಮಾಡಬೇಡ, ಸ್ಟ್ರೆಸ್ ತಕೊಳ್ಬೇಡ, ನೀನು ಜಸ್ಟ್ ಸ್ವಲ್ಪ okay go for a massage.
ಹೌದು ಹೌದು ಹೌದು. ಕೆಲವರು ಹೆಂಗಸರಿಗೆ ಏನಂತ ಹೇಳಿದ್ರೆ ಅಡ್ಗೆ ಕೋಣೆ ಎಲ್ಲಿ ಬಿಟ್ಟು ಹೋಗ್ತದ ಅಂದ್ರೆ ಅದು ನನ್ನದೊಂದು ಏರಿಯಾ, ರಾಜ್ಯ, ಅದನ್ನ ನಾನೇ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿ ಒಂದು ಅಭಿಲಾಷೆ.
ರಾಜ್ಯ ಸಾಮ್ರಾಜ್ಯ ಆ, ಅಭಿಲಾಷ್ ಅಲ್ಲ, where my power will go ಅಂತ.
ಗೋ ಹೌದು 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 ಹಾತ ಸೊಸೆ.
ನಂದು ಕೈಯಲ್ಲಿದ್ದದ್ದು ಸಾಮ್ರಾಜ್ಯ ಎಲ್ಲಿ ಹೋಗ್ತದೆ. ಅದೇ ಪ್ರಾಬ್ಲಮ್ ಅತ್ತೆ ಮಾ ಅತ್ತೆ ಸೊಸೆ ಮಧ್ಯೆ ಯಾಕೆ ಪ್ರಾಬ್ಲಮ್ ಆಗೋದು?
ಹೌದು ಹೌದು ಒನ್ is
ಅತ್ತೆಗೆ ಸೊಸೆ ಬಂದವಳು ಎಲ್ಲಿ she will overtake ಅಂತ. Actually we should let it go, let it go, ಬರೋದಿಲ್ಲ.
ಹೌದು ಹೌದು actually let it go, yeah, ಅದು ಬರುದಿಲ್ಲ. ಹೌದು.
That is the problem. See, anywhere we understand what is the problem ಅಂತ ಹೇಳಿ ಅಂಡರ್ಸ್ಟ್ಯಾಂಡ್ ಮಾಡಿದ್ರೆ solutions are easy, management is easy.
ಇದರಲ್ಲಿರುವ ಮಿತ್ಸ್ ಮತ್ತು ಮಿಸ್ಕನ್ಸೆಪ್ಷನ್ಸ್ ಯಾವ್ದಿದೆ ಬೇರೆ?
ಮಿಸ್ ಅಂತ ಹೇಳಿದ್ರೆ ಕೆಲವರು ಹೇಳ್ತಾರೆ, ಓಕೆ ನನಗೆ ಮೆನೋಪಾಸ್ ಬಂದ ಮೇಲೆ ಗಂಡಂದಿರು ನನ್ನ ಮೇಲೆ ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ ಅಂತ.
ಓಕೆ.
ರಾಂಗ್.
ಹಾ
ಯಾಕೆ ತಗೊಳ್ಳೋದು? ಅದೇ ಹೆಂಡತಿ ಅಲ್ವಾ, ಅದೇ ಲೈಫ್ ಅಲ್ವಾ, ಅದೇ ಒಟ್ಟಿಗೆ ಲೈಫ್, ಏನಾಗ್ಬೇಕಂತಿಲ್ಲ.
ಹೌದು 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 ಹೌದು. ಅಂದ್ರೆ ನೀವು ಚಿಯರ್ಫುಲ್ ಆಗಿಲ್ಲ.
ಆ the problem is ಅವರಿಗೆ ವೆಜೈನಲ್ ಡ್ರೈನೆಸ್ ಇರ್ತದೆ.
ಇದೆ, ಹೌದು ಹೌದು ಹೌದು
ಓಕೆ, ಅದಕ್ಕೆ ನೀವು ಟ್ರೀಟ್ಮೆಂಟ್ ತಕೊಂಡ್ರೆ she will be perfect. ಅದು ಪೆರಿಮೆನೋಪಾಸಲ್ ಬರುವ ಟೈಮಿಂದ ಅವರು ರೆಗ್ಯುಲರ್ ಆಗಿ ಗೈನಕಾಲಜಿಸ್ಟ್ ಹತ್ರ ಹೋಗಿ ಡಿಸ್ಕಸ್ ಮಾಡಿದ್ರೆ ನೋಡಿ, ಕೆಲವರೆಲ್ಲ ಹೆಂಗಸು ರೆಗ್ಯುಲರ್ ಆಗಿ ಚೆಕಪ್ಗೆ ಹೋಗ್ತಾರೆ ನೋಡಿ, ಅವರೆಲ್ಲ ಫಿಟ್ ಇರ್ತಾರೆ.
ಹೌದು. ಹಾ ಹಾ ಹ್ಮ್ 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 ಹೌದು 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 ಹೌದು
ಯಾರು ಹೋಗುದಿಲ್ಲ, ಅವರು ಏಜಿನ ಮೊದಲೇ ಅಜ್ಜಿಯರಾಗಿ ಕೂತ್ಕೊಳ್ತಾರೆ.
ಹೌದು. ಒಂದು ರೆಗ್ಯುಲರ್ ಆಗಿ ಚೆಕಪ್ ಮಾಡಬೇಕು, ಏನೊಂದು ಫಿಟ್ನೆಸ್ ಏನಿದೆ ಅಂತ ಕಾರ್ಯಕ್ರಮಗಳನ್ನು ಜಾಯಿನ್ ಆಗ್ಬೇಕು.
ಮಾಡ್ಬೇಕು, ಜಾಯಿನ್ ಆಗ್ಬೇಕು, ಮೆಡಿಸಿನ್ಸ್ ಮೆಡಿಟೇಷನ್ ಮಾಡಬೇಕು, ಯೋಗ ಮಾಡಬೇಕು.
ಹೌದು, ತಗೊಳ್ಬೇಕು. ಹೌದು ಹೌದು. And diet.
ಮತ್ತೆ yeah, and one more thing, ಈ ಟೈಮಲ್ಲಿ ನಿಮ್ಮ ತಲೆಯಲ್ಲಿ ಏನಾದರೂ ನೀವು ಇಷ್ಟು ವರ್ಷ ಏನೋ ಮಾಡಬೇಕಿತ್ತು, ಏನೋ ಒಂದು ಕರಕುಶಲತೆ, ಲೈಕ್ ಸ್ಟಿಚಿಂಗ್ ಆಗಲಿ, ಹ್ಯಾಂಡ್ ಕ್ರಾಫ್ಟ್ ಆಗಲಿ, ಅದು ಬಿಡಿ, ಅದು ಮಾಡಲಿಕ್ಕೆ ಬೇಡ.
ಹಾ ಹೌದು ಹೌದು. ಹೌದು, ಹ್ಯಾಂಡ್ ಕ್ರಾಫ್ಟ್ ಆಗ್ಲಿ. ಹೌದು ಹೌದು
ಈವನ್ ನಿಮಗೆ ಒಂದು ಬೇಕಿಂಗ್ ಕ್ಲಾಸಿಗೆ ಈಗ ಹೋಗ್ಲಿಕ್ಕೆ ಬೇಕಿತ್ತು, ಗೋ ಲರ್ನ್.
ಹೌದು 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 ಲರ್ನ್ ಸಮಥಿಂಗ್ ನ್ಯೂ.
ನನ್ನ ಹತ್ರ ಒಂದು ಹೆಂಗಸು ಬಂತು, she said, ಅವರು ಸ್ಕೂಲಿಗೆ ಹೋಗುವಾಗ ಅವರ ಚಿಕ್ಕಣ್ಣ ದೂರ ಇದ್ರು, ದೊಡ್ಡಣ್ಣ ಹೇಳಿದ್ರಂತೆ ನಿನ್ನೆ ಹುಡುಗಿ ಸಾಕು ಓದಿದ್ದು ಅಂತ.
ಹಾ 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 ಹಾ
ಅವಳು ದೊಡ್ಡಣ್ಣ ಚಿಕ್ಕಣ್ಣನಿಗೆ ಫೋನ್ ಮಾಡುವಾಗ ಅವರು ಸಿಗ್ಲಿಲ್ಲ, ಅವರು ಎಲ್ಲೋ ಬ್ಯುಸಿ ಇದ್ರು, ಫೋನ್ ತೆಗಿಲಿಲ್ಲ, ಶಿಪ್ಪಲ್ಲಿ ಇದ್ರಂತೆ, ಫೋನ್ ಹೋಗ್ಲಿಲ್ಲ ಅಲ್ಲಿ.
ಹಾ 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 ಓಕೆ ಹಾ ಹಾ
ಹಾಗೆ ಅಡ್ಮಿಷನ್ ಟೈಮ್ ಹೋಯ್ತು, ಮತ್ತೆ ಬಿಡಲಿಲ್ಲ ಸ್ಕೂಲಿಗೆ ಹೋಗ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಶಿ ಅವರಿಗೆ ತುಂಬ ಆಸೆ ಇತ್ತಂತೆ. ಇವಾಗ ಮದುವೆಯಾಗಿ ಮಕ್ಕಳು ದೊಡ್ಡದಾಗಿದ್ದಾರೆ. ಮೊನ್ನೆ ಬಂದು ಶೀಸ್ ಅವರು ಸ್ವಲ್ಪ ಮೆನೋಪಾಸಲ್ಲಿದೆ.
ಹ್ಮ್ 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 ಹ್ಮ್
ನಾನು ಕೇಳಿದೆ ನಿಮಗೆ ಮೇಡಮ್, ನನಗೆ ಸಹ ಓದಲಿಕ್ಕೆ ತುಂಬ ಮನಸ್ಸಿತ್ತು, ನಾನು ಹುಷಾರಿದ್ದೆ ಕ್ಲಾಸಲ್ಲಿ, ಮಾತ್ರ ಹೋಯ್ತು ನನಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಎಲ್ಲ ಆದಮೇಲೆ ಅಣ್ಣ ದೊಡ್ಡ ಅಣ್ಣ ಬೇಡ ಅಂತ ಹೇಳಿದ್ರು.
ಹ್ಮ್ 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 ಹಾ
ಚಿಕ್ಕಣ್ಣ ನಮಗೆ ಸಪೋರ್ಟ್ ಮಾಡುವವರು, ಫೋನ್ ಸಿಗಲಿಲ್ಲ.
ಹ್ಮ್ ಹೌದು
ಮತ್ತೆ ಒಂದು ವರ್ಷ ಹೋಯ್ತು ಅಂತ ಹೇಳುವಾಗ ತಾಯಿ ಹೇಳಿದ್ರು, ಇನ್ನು ಕೂತ್ಕೋ ಸುಮ್ಮನೆ ಮನೆಯಲ್ಲಿ, ನಿನಗೆ ಮದುವೆ ಮಾಡೋದು ಕಳಿಸೋದು ಅಂತ.
ಹೌದು ಹೌದು
ಆಯ್ತಂತ ಸುಮ್ಮನೆ ಕೂತ್ಕೊಂಡು ಆಯ್ತು.
ಹ್ಮ್
ನಾನು ಕೇಳಿದೆ ಹೌದಾ? ಮತ್ತೆ ಹೇಳಿದ್ರು, ನಾನು ಆವಾಗ ಅಟ್ಲೀಸ್ಟ್ ಒಂದು ಬ್ಯೂಟಿಷಿಯನ್ ಕೋರ್ಸ್ ಮಾಡಿ ಆದ್ರೂ ಜೀವನ ಮಾಡ್ತೇನಂತ ಇದ್ದೆ, ಏನಾದರೂ ಮಾಡ್ಲೇಬೇಕಂತ.
ಓ, ಸೋ ಸರ್.
ತುಂಬ ನಾನು ಹೇಳಿದೆ, ಇವಾಗ ಸಹ ಟೈಮ್ ಇರಲಿಲ್ಲ ಅವರಿಗೆ.
ಹೌದು
Just forty six years ಆಲ್ರೆಡಿ ಅವರ ಮಗಳು ಇಪ್ಪತ್ತೈದು ವರ್ಷದವಳು.
ಹೌದು ಹೌದು
ಹಾಗಾದ್ರೆ ಹದಿನೆಂಟು ವರ್ಷಕ್ಕೆ ಮದುವೆ ಆಗಿದೆ ಅವರಿಗೆ, ಮಕ್ಕಳು ಸಹ ಮಗು ಸಹ ಆಗಿದೆ ಹದಿನೆಂಟು ಹತ್ತೊಂಬತ್ತಕ್ಕೆ.
ಓ ಹೌದು ಹೌದು ಹೌದು
ನಾನು ಹೇಳಿದೆ ಇವಾಗಲೂ ಕಾಲ ಮೀರಲಿಲ್ಲ. ನನ್ನ ಮಗಳಿದ್ಲು, ಹೇಳಿದೆ put her into beautician course.
ಹೌದು ಹ್ಮ್ Course.
ಯಾರಿಗಿಲ್ಲದಿದ್ರು ನಿಮ್ಮ ರಿಲೇಟಿವ್ಸ್ ಫ್ರೆಂಡ್ಸ್ ಮಧ್ಯ ಬ್ಯೂಟಿಷಿಯನ್ಗೆ ಶಾಪ್ ಓಪನ್ ಮಾಡ್ಬೇಕಂತಾನೆ ಇಲ್ಲ.
ಹಾ ಹೌದು. ನಿಮ್ ನಿಮ್ಮನ್ನೇ ಹೌದು ನಿಮ್ಮನ್ನೇ ನೀವೇ ಚಂದ ಮಾಡ್ಕೊಳ್ಬೋದು ಅಥವಾ ನಿಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕೇರ್ ಮಾಡ್ಬೋದು.
ಆ ಮಕ್ಕಳನ್ನು ಅಲ್ಲ, ಅದು ಮಾತ್ರ ಅಲ್ಲ, ನೇಬರಲ್ಲಿ ಎಲ್ಲಾದ್ರೂ ಮದುವೆ ಇದ್ರೆ ಹೋಗಿ ಅಲ್ಲಿ ಮಾಡಿ ಸ್ವಲ್ಪ ಹಣ ದುಡಿಬಹುದು.
ಮಾಡ್ ಹೌದು ಮಾಡ್ಬಾರ್ದು.
ಇವಾಗ ಮನೆ ಮನೆಗೆ ಹೋಗ್ತಾರೆ, ಸ್ವಲ್ಪ ಪ್ರಾಯದವರಿದ್ರೆ ಎಲ್ಲರಿಗೂ ಬೇಕು, ಮಾಡುವವರಿಲ್ಲ.
ಹೌದು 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 ಹೌದು. ನಿಮ್ಮದು ಆ ಏಜ್ ಬರುವಾಗ ನಿಮ್ಮ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಸ್ವಲ್ಪ ಮುಗಿತಾ ಬರ್ತದೆ.
ಹಾ, ಕಮ್ಮಿ ಸ್ವಲ್ಪ. ಹಾ,
ಆಗ why can't you think of yourself?
yourself, you should become self entrepreneur.
ಹೌದು. S ಎಸ್
ಅಂದ್ರೆ ನಿಮ್ಮಾಗೆ ಒಂದು ಬಿಸ್ನೆಸ್ ಶುರು ಮಾಡ್ಕೊಳ್ಬೋದು.
ಶುರು ಮಾಡ್ಕೊಳ್ಬೋದು.
ನಾನು ಹೇಳಿದೆ ಹೋಗಿ ಜಾಯಿನ್ ಆಗಿ.
ಹೌದು ಹೌದು
ಮತ್ತೆ ಎರಡು ಮೂರು ಒಳ್ಳೆ ಕಲಿಸುವುದರಲ್ಲಿ ಮೂರು ತಿಂಗಳದ್ದು ಕೋರ್ಸ್ ಇದೆ, ಸಿಕ್ಸ್ ಮಂತ್ಸ್ ಇದು ಕೋರ್ಸ್ ಇದೆ, ಜಾಯಿನ್ ಆಗಿ.
ಹೌದು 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 ಯಾ ಯಾ ಹೌದು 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 ಕನ್ಸಿಸ್ಟೆನ್ಸಿ ಇರ್ಬೇಕು ಅಲ್ಲಿ ಕೂಡ.
ಸಿಂಪಲ್ ಥಿಂಗ್ಸ್ ಮಾಡಿದ್ರು ಸಾಕು, ಮಾತ್ರ ಸರಿ ಕಲ್ತು ಹೋಗಿ ಹೇಳಿದೆ. You should be perfectly done, not ಕಾಚಿ ಪುಚಿ ಮಾಡ್ಕೊಂಡು ಹೋಗ್ಬೇಡಿ ಅಂತ. So she is join ನಾವು, she is joined.
Oh great, that's great.
That is the changes I bring in my women.
Yeah, great great.
Yeah. Another lady who had come, uh, she was crying. Uh, she was that time, uh, she had reached uh, thirty-eight years.
Hmm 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 hmm
Okay, thirty-eight, ಇಬ್ರು ಮಕ್ಕಳಿದ್ದಾರೆ, ಗಂಡನ ಕಾಂಟ್ರಾಕ್ಟರ್ ಕೆಲಸ ಸೇರ್ತಿರ್ಲಿಲ್ಲ, ಬಂದು ಅಳುದು.
hmm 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 hmm
ಒಂದೆರಡು ಸರ್ತಿ ಹಣಕ್ಕೆ ಹೆಲ್ಪ್ ಮಾಡಿದ್ದೆ. Then I said, ನೀನು ಡಿಗ್ರಿ ಸಹ ಮಾಡಿದ್ಯಲ್ವಾ? ಹೌದು, ನಾನು ಬಿ ಎ ಮಾಡಿದ್ದೇನೆ. ಓಕೆ, ನೀನು ಜಸ್ಟ್ ಹೋಗಿ ಟೀಚರ್ ಟ್ರೈನಿಂಗಿಗೆ ಜಾಯ್ನ್ ಆಗು.
ಹ್ಮ್ ಹ್ಮ್
ಆವಾಗ ಒಂದು ವರ್ಷದ ಕೋರ್ಸ್, ಇವಾಗ ಎರಡು ವರ್ಷ ಮಾಡಿದ್ದಾರೆ.
ಹ್ಮ್ ಹ್ಮ್
ಟೀಚರ್ ಟ್ರೈನಿಂಗ್ ಮಾಡಿದ್ರು, ಸ್ಕೂಲಿಗೆ ಜಾಯಿನ್ ಆದರು.
ಹ್ಮ್
ಮೊನ್ನೆ ಅವರು ರಿಟೈರ್ಮೆಂಟ್ ಆಗುವಾಗ ಪೆನ್ಷನ್ ಬಂತು, ಪಿ ಎಫ್ ಎಲ್ಲ ಬಂತು, ಆರಾಮಾಗಿ. ಮಧ್ಯದಲ್ಲಿ ಗಂಡ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋದ್ರು, ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ.
Okay. So it's such a beautiful soul you are, you know, not only help them, no, it is like, you know, it is, ಅಂದ್ರೆ ಡಾಕ್ಟರ್ ಅಂತ ಹೇಳಿದ್ರೆ ಆ ಪೇಷಂಟ್ ಬಂದ್ರು ಅಲ್ಲಿಗೆ ಅದು ಕತೆ ಮುಗಿಲಿಲ್ಲ. You know, going beyond that extent and, you know, helping them with the uh, hormone replacement theory as well as how to, you know, practically handle ಹೇಗೆ ಮಾಡ್ಬೋದು ಆ situation ಅನ್ನೋದು.
Yeah. Yeah. Yeah, because ನಾವು ಮದ್ದು ಮಾತ್ರ ಕೊಟ್ರೆ ಸಾಕಾಗುದಿಲ್ಲ, ಮದ್ದಿನ ಹಿಂದ್ಗಡೆ ಏನಿದೆ ನೋಡ್ಬೇಕಲ್ವಾ?
ಹೌದು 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 ಅದಕ್ಕೆ ನೀವು ನೀವು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಕೂಡ ಕೊಡಬೇಕಾಗ್ತದೆ.
ಪ್ರಯೋಜನನೇ ಇಲ್ಲ. ಯಾ, ಕೊಡ್ತೇನೆ ನಾನು, usually I give.
ಹೌದು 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 Yes yes.
Yeah.
What is your message to the women like regarding menopause?
Women, you should be self dependent.
Hmm hmm
ಅದಕ್ಕೆ ನೀವು ಆ, ದುಡಿಯುವವರು, ಆಲ್ the employed ಹೆಂಗಸರು ಏನು ಮಾಡಬೇಕಂದ್ರೆ ನಿಮ್ಮ ಸ್ಯಾಲರಿಯಲ್ಲಿ ಒನ್ ಥರ್ಡ್ ಪೋರ್ಷನನ್ನು ತೆಗೆದು ಎಲ್ಲಿಯಾದರೂ ಸೇಫ್ ಆಗಿ ನಿಮಗಾಗಿ ಇಡಬೇಕು.
ಹ್ಮ್ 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 ಹ್ಮ್
ಇವಾಗ ಓಕೆ ಇಡಲಿಲ್ಲ, don't feel bad. ಇವಾಗ ನೀವು ಶುರು ಮಾಡಿದ್ದೀರ ಕೆಲಸ, ಇನ್ನು ಮುಂದೆ ಆದರೂ one third of your salary ತೆಗೆದು ಸರಿ ಬದಿಗೆ ಇಡಬೇಕು.
ಹ್ಮ್ ಸೈಡ್ಗೆ
ಯಾವಾಗ ನೀವು ಎಕನಾಮಿಕಲಿ ಡಿಪೆಂಡೆಂಟ್ ಇಲ್ವಾ, ಆವಾಗ ನಿಮ್ಮ ಜೀವನ ಸಲೀಸು.
ಡಿಪೆಂಡೆಂಟ್ ಇಲ್ಲ. ಹೌದು ಹ್ಮ್
ಯಾವ ದಿನ ನೀವು ಎಕನಾಮಿಕಲಿ ಬೇರೆಯವರ ಮೇಲೆ ಡಿಪೆಂಡ್ ಆಗ್ತೀರಾ, ಪ್ರಾಬ್ಲಮ್ ಶುರು ಆಗ್ತದೆ.
ಹೌದು ಹೌದು
then ನಿಮಗಾಗಿ ಇವಾಗ ನಾವು ನಾನು ನೋಡಿದ್ದೇನೆ, ಹೆಂಗಸರು ಯಾವಾಗಲೂ ಏನು ತಿಂತೀರಾ ಅಂತ ಹೇಳಿದ್ರೆ, ನನಗೆ ರೆಕ್ಕೆ ಪುಕ್ಕ ಮಾತ್ರ ಇಂಪಾರ್ಟೆಂಟ್, ತಿಂತೇವೆ, ನನಗೆ ಇಷ್ಟ ಅಂತ.
ಹ್ಮ್ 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 ಹ್ಮ್
ಅದು ಇಷ್ಟ ಅಲ್ಲ. ಅಲ್ಲಿ ಒಂದು ಕೋಳಿ ತಂದ್ರೆ ಒಳ್ಳೆ ಒಳ್ಳೆ ಪೀಸ್ ಗಂಡನಿಗೆ, ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಕೊಡ್ತೀರಾ.
ಹ್ಮ್ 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 ಹ್ಮ್
ಉಳ್ದದೆ ಎಂತ ಉಳೀತದೆ? ಕಾಲು ರೆಕ್ಕೆ ಪುಕ್ಕನೇ ಉಳಿಯೋದು, ಅದೇ ಕಚ್ಚಿಕೊಂಡು ತಿಂತಾ ಇರ್ತೀರಾ.
ಹೌದು
ಯು ನೀವು then to put it, ಅದಕ್ಕೆ ಒಂದು ಮಾಲಿಶ್ ಕೊಡಲಿಕ್ಕೆ ರ್ಯಾಪಿಂಗ್, ಗಿಫ್ಟ್ ರ್ಯಾಪಿಂಗ್ ಮಾಡಲಿಕ್ಕೆ ಹೇಳ್ತೀರಾ, ನನಗೆ ಬೋನ್ಸು ಬೈಟ್ ಮಾಡೋದು ತುಂಬ ಖುಷಿ ಆಗ್ತದೆ ಅಂತ. ಖುಷಿ ಅಲ್ಲ, ಅಲ್ಲಿ ಉಳ್ದದಷ್ಟೇ.
ಹೌದು
You just satisfy your soul, don't do that.
ಹೌದು
ನೀವನ್ನನ್ನು ಸಹ ಪ್ರಯಾರಿಟಿಯಲ್ಲಿ ಕೊಡಿ ಸ್ವಲ್ಪ.
ಹೌದು ಹೌದು ಹೌದು
ಒಂದು ಪೀಸ ಚಿಕನ್ನಿಂದ ಒಂದು ಪೀಸ್ ತೆಗೆದ್ರೆ ಏನು ಕಮ್ಮಿ ಆಗ್ತದೆ?
ಹೌದು
ಒಂದು ದಿನ ನೀವು ಸಹ ಒಂದು ಒಳ್ಳೆ ಪೀಸ್ ತಿನ್ನಿ, it is needed.
ಹೌದು ಹೌದು
ನೀವು ಸಹ ನಿಮಗೆ ಏನು ಬೇಕು, ಒಂದು ದಿವಸ ನಿಮಗೆ ಏನು ಲೈಕ್ ಇದೆ ಆ ಅಡಿಗೆಯನ್ನು ಮಾಡಿ.
ಹೌದು
ಯಾಕೆ ಅವತ್ತು ಎಲ್ಲ ನಾವು ಗಂಡಸರಿಗೆ ಏನು ಬೇಕು, ಮಕ್ಕಳಿಗೆ ಏನು ಬೇಕು ಎಲ್ಲವನ್ನು ಮಾಡ್ತೇವೆ, ನಿಮ್ಮನ್ನು ಯಾವಾಗ ನೋಡಿಕೊಳ್ಳೋದು?
ಮಕ್ಕಳಿಗೆ. Correct.
You have to think about yourself.
Be selfish Once in a time.
ನಿಮ್ಮನ್ನು Yeah, not selfish, give priority.
Yeah. Yes, yes.
ಇದು Selfishness ಅಲ್ಲ.
Yes. ಹೌದು.
ಗಿವ್ ಒನ್ ಟೈಮ್, ಗಿವ್, ನಿಮ್ಮದಾಗಿ ಯೋಚಿಸಿ.
ಹೌದು, correct.
Think for yourself, stand for yourself and live for yourself.
Think for yourself. ಹೌದು. Okay.
ಆವಾಗ ರಿಗ್ರೆಟೇ ಇಲ್ಲ.
Great. So Doctor Jessy Maria D'Souza ಇವರು ಬಜ್ಪೆಯಲ್ಲಿರುವ Bajpe medical Trauma centre ಅಲ್ಲಿ ಇವರ ಮುಖ್ಯಸ್ಥರು ಕೂಡ ಆಗಿದ್ದಾರೆ.
And trauma center.
ಹಾಗೂ ಅಲ್ಲಿ she is also gynaecologist ಅಲ್ಲ?
I treat, yeah, I'm a gynecologist, uh, obstetrician and infertility specialist, but I treat everyone from womb, like uh, pregnancy, till tomb.
Yeah
ಅಂದರೆ ನನ್ನ ಹತ್ರ ನಾವು ತೊಂಬತ್ತ ಒಂಬತ್ತು ವರ್ಷದ ಪ್ರಾಯ ತನಕ ಗಂಡಸರು ಹೆಂಗಸರು ನಮ್ಮ ಕ್ಲಿನಿಕ್ಕಿಗೆ ಬಂದು ಅವರ generalise weakness problems, diabetic control, ulcers ಎಲ್ಲ ಟ್ರೀಟ್ಮೆಂಟ್ ತಕೊಂಡು ಹೋಗ್ತಾರೆ.
yeah yeah so
ಮತ್ತೆ ಎಲ್ಲರೂ ಬಂದವರು ಸ್ಯಾಟಿಸ್ಫೈ ಆಗಿ ಹೋಗ್ತಾರೆ.
yeah so I, that's a great word from womb to womb to tomb.
Womb to tomb, yeah.
So it's nice meeting you, doctor, and thank you for all the information.
Thank you, Missus Veena Bhat, Veena Naik.
Yeah. <laughs> Nayak, yeah.
Uh, I'm very happy that uh, we had a very good chat.
Yeah. Chat.
ನಮ್ಮ ಮಾತು ನಿಮ್ಗೆ ಎಲ್ಲರಿಗೂ ಒಂದು ಉಪಯೋಗ ಆಗಲಿ ಅಂತ ನಾನು ಆಶಿಸ್ತೇನೆ.
It was a very informative talk.